Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಉಬ್ರಾಣಿ ಹೋಬಳಿಯ ಗಂಡಗನ ಅಂಕಲು ಅರಣ್ಯ ಪ್ರದೇಶದ ಪಕ್ಕದಲ್ಲಿರುವಂತಹ ಅಡಿಕೆ ತೋಟಗಳಿಗೆ ಕಾಡಾನೆಯೊಂದು ದಾಳಿ ನಡೆಸಿದ್ದು, ಸುಮಾರು 50ಕ್ಕೂ ಹೆಚ್ಚು ಅಡಿಕೆ ಮರಗಳನ್ನು ಧರೆಗುರುಳಿಸಿದೆ. ಕಾಡಾನೆಯು ತೋಟದ ತುಂಬೆಲ್ಲ ಓಡಾಡಿದ್ದು, ಅಡಿಕೆ ಮರಗಳು ಸಂಪೂರ್ಣ ನೆಲಕ್ಕುರುಳಿದ್ದು, ಆ ಭಾಗದ ರೈತರಾದ ಹನುಮಂತಪ್ಪ, ರುದ್ರೇಶ್ ಅವರು ಅಡಿಕೆ ಮರಗಳನ್ನು ಟ್ರ್ಯಾಕ್ಟರ್ನಲ್ಲಿ ತೆಗೆದುಕೊಂಡು ಬಂದು ಅರಣ್ಯ ಇಲಾಖೆಯ ಮುಂದೆ ಹಾಕಿ ಆನೆಯನ್ನು ತಕ್ಷಣವೇ ಸೆರೆ ಇಡುವಂತೆ ಪ್ರತಿಭಟನೆಯನ್ನು ನಡೆಸಿದರು. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಅಡಿಕೆ ಮರಗಳನ್ನು ಯಾವ ರೀತಿ ನೆಲಕ್ಕುರುಳಿಸಿದೆ ಅಂತೇಳಿ ಈ ಚಿತ್ರದಲ್ಲಿಯೂ ಸಹ ಕಾಣ್ಬೋದಾಗಿದೆ. ಕಾಡಾನೆ ದಾಳಿ ಇತ್ತೀಚಿನ ದಿನಗಳಿಂದ ಹೆಚ್ಚಾಗಿದ್ದು, ಆ ಕಾಡಾನೆಗಳನ್ನು ತಕ್ಷಣ ಕಾಡಿನೊಳಕ್ಕೆ ಸೆರೆ ಹಿಡಿದು ಬಿಡಬೇಕಂತೇಳಿ ರೈತರು ಸಹ ಆಗ್ರಹಿಸಿದ್ದಾರೆ. ಹಾಗೆಯೇ ಆನೆ ಕಂದಕಗಳನ್ನು ಸರಿಯಾದ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ನಿರ್ಮಾಣ ಮಾಡಬೇಕು ಮತ್ತು ಕಾಡಾನೆಗಳು ನಾಡಿಗೆ ಬಾರದಂತೆ ಒಂದು ಎಚ್ಚರವನ್ನು ಸಹ ವಹಿಸಬೇಕು ಅಂತೇಳಿ ರೈತರು ಆಗ್ರಹಿಸಿ ಭಾನುವಾರ ಚನ್ನಗಿರಿ ಪಟ್ಟಣದ ಅರಣ್ಯ ಇಲಾಖೆ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಡಿಕೆ, ತೆಂಗು, ಬಾಳೆ ಪ್ರತಿ ಸರಿ ಒಂದ್ಸರಿ ಬಂದು 1 ಎಕರೆ, 2 ಎಕರೆ, 3 ಎಕರೆ ಪೂರ್ತಿ ಹಾನಿ ಮಾಡೋರು. ಪ್ರತಿ ಸರಿ ಎಷ್ಟು ಸರಿ ಅವ್ರಿಗೆ ಮನವಿ ಕೊಟ್ರು ಬಂದು ನಿಮಗೆ ಪ್ರಪೋಸಲ್ ಕೊಟ್ಟಿದ್ದೀವಿ, ಪ್ರಪೋಸಲ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಹೊರತು ಇದುವರೆಗೂ ಬಂದು ರೈತರ ಸಮಸ್ಯೆನ ಬಗೆಹರಿಸಿಲ್ಲ. ಇವತ್ತು ಬೆಳಿಗ್ಗಿಂದಾನು 20 ಸರಿ ಎಲ್ಲ ಮೇಲಧಿಕಾರಿಗಳಿಗೆಲ್ಲ ಕಾಲ್ ಮಾಡಿದ್ದೀವಿ. ಆದ್ರೂ ಕೂಡ ಮೇಲಧಿಕಾರಿಗಳು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಅದನ್ನ ಏನು ಬಗೆಹರಿಸ್ತೀವಿ ಅಂತ ಬಾಯಿ ಮಾತಲ್ಲೇ ಹೇಳ್ತಾರೆ ಹೊರತು, 6 ತಿಂಗಳಿಂದ ಇದೇ ಮಾತಾಯ್ತು ಹೊರತು ಇದುವರೆಗೂ ಯಾರು ಬಂದು ಬಗೆಹರಿಸಿಲ್ಲ. ರೈತರು ವಿಷ ಕುಡಿಯುವಂತ ಪರಿಸ್ಥಿತಿ ಬಂದಿದೆ. ಬೇಸಿಗೆಯಲ್ಲಿ ರಾತ್ರಿ ಹೆಣ್ಮಕ್ಳೆಲ್ಲ ಹೋಗಿ ಗಂಟೆ ಗಂಟೆ ಗಟ್ಟಲೆ ನಿಂತು ನೀರು ಬಿಟ್ಟು ಅದನ್ನು ಸಾಕಿರ್ತಾರೆ. ಫಸಲಿಗೆ ಬಂದಿರೋ ಅಡಿಕೆ ಮರನ ಪೂರ್ತಿ ಪೂರ್ತಿ ಹಾನಿ ಮಾಡಿದೆ. ಇದರಿಂದ ನಾವಂತೂ ರೈತರೆಲ್ಲ ಬೇಸತ್ತೋಗಿದೆ. ಇಲ್ಲ ಅಂದ್ರೆ ಸರ್ಕಾರದಿಂದ ನಮಗೆ ಒಂದು ತೊಟ್ಟು ವಿಷ ಕೊಟ್ಬಿಡ್ರಿ, ಇಲ್ಲ ಅಂತ ಹೇಳಿದ್ರೆ ಇದನ್ನ ಬಗೆಹರಿಸ್ರಿ. ಇಲ್ಲ ಅಂದ್ರೆ ನಮಗೆ ಒಂದು ತೊಟ್ಟು ವಿಷ ಕೊಟ್ರೆ ಅತ್ಲಾಗ ಸತ್ತೋಗ್ತೀವಿ. ಒಂದು ದಿನ ಸಾಯೋದ್ರ ಬದಲು ಒಂದ್ ದಿನ ಎಲ್ಲ ವಿಷ ಕುಡ್ದು ಸತ್ತೋಗ್ತೀವಿ ಅತ್ಲಾಗೆ.
ಮತ್ತೆ ಸರ್, ರೇಂಜರ್ ಸಾಹೇಬ್ರು, ಮೇಡಮ್ ಅವರು ಒಂದು ಸತಿನೂ ಅಟೆಂಡ್ ಮಾಡಿಲ್ಲ. 6 ತಿಂಗಳಾತು ಅವ್ರಿಗೆ ಹೇಳಕ್ ಹಿಡಿದು ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೆ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ಆ ಉದ್ದೇಶಕ್ಕೋಸ್ಕರ ಇವತ್ತು ಡಿಪಾರ್ಟ್ಮೆಂಟ್ ಹತ್ರಕ್ಕೆ ಇದನ್ನ ತರಬೇಕಾಯ್ತು ನೋಡಿ.
6 ತಿಂಗಳು ಅಷ್ಟೊತ್ತಿ ದಾಳಿ ಆದ್ರೂ ಒಂದ್ ಸತಿನೂ ಬಂದಿಲ್ಲ.
ಬೆಳಗ್ಗಿಂದ ಅವರಿಗೆ ಬಂದಿದ್ರೆ ನಾವು ಇಲ್ಲೇವರೆಗೂ ಬರ್ತಿದ್ವಿ.
ಬರ್ತಾ ಇರ್ಲಿಲ್ಲ.
ಬಂದು ಅದೇನಿದೆ ಬಂದು ನೋಡ್ರಿ ಅಂದ್ರೆ ಅಧಿಕಾರಿಗಳು ಬಂದು ಅದನ್ನ ಏನ್ ತಗೊಂತಿಲ್ಲ.
ಅದು ಬರ್ತಾನೆ ಇಲ್ಲ. 3 ವರ್ಷ ಆಯ್ತು EPT ಕೊಟ್ಟು, ಅದು JCB ಅಲ್ಲೇ ನಿಂತ್ಕೊಂಡಿದೆ, ದುಡ್ಡೆಲ್ಲ ತಿಂದಿದ್ದಾರೆ, ಕೆಲಸ ಆಗಂಗೇ ಇಲ್ಲ.
ಎಷ್ಟು ವರ್ಷದ ಗಿಡ ಇದು? ಗಿಡ ಎಷ್ಟು ವರ್ಷದ ಇದು?
ಎಷ್ಟು ಲಕ್ಷ?
12 ವರ್ಷದ, 12 ವರ್ಷದ ಗಿಡ ಸರ್ ಇದು. 12 ವರ್ಷದ ಗಿಡ.
12 ವರ್ಷದ ಗಿಡ.
ಸುಮಾರು.